Hello friends, welcome to SmileTalk Paramedical channel. Friends, paramedical board ವತಿಯಿಂದ ಕರ್ನಾಟಕದಲ್ಲಿ ಟಾಪರ್ ವಿದ್ಯಾರ್ಥಿಗಳ ಒಂದು ಹೆಸರುಗಳನ್ನು ಮತ್ತು ಕಾಲೇಜ್ ಮತ್ತು ಹೆಸರುಗಳನ್ನು ಬಿಡುಗಡೆ ಮಾಡಿದ್ದಾರೆ. 2022-23 ಮತ್ತು 23-24ನೇ ಸಾಲಿನ ಈ ವರ್ಷದಲ್ಲದು ಹಿಂದಿನ 7 ವರ್ಷಗಳ ಟಾಪರ್ಗಳ ಲಿಸ್ಟ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅದರ ಬಗ್ಗೆ ಮಾಹಿತಿ ಇರುತ್ತೆ. ವಿಡಿಯೋ ಪೂರ್ತಿಯಾಗಿ ನೋಡಿ. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ಈ ಒಂದು ಆದೇಶದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇವರು ವಿಷಯ ಹೇಳ್ತಾ ಇರೋದು 22-23 ಮತ್ತು 23-24ನೇ ಸಾಲಿನ ವಾರ್ಷಿಕ ಪರೀಕ್ಷೆಯ ತಾತ್ಕಾಲಿಕ ರ್ಯಾಂಕ್ ಪಟ್ಟಿ ಬಿಡುಗಡೆಗೊಳಿಸುವ ಕುರಿತು. ಇದು ತಾತ್ಕಾಲಿಕ ರ್ಯಾಂಕ್ ಪಟ್ಟಿ, ಇದೇ ಫೈನಲ್ ಆಗುತ್ತೆ. ಯಾಕಂದರೆ ಏನಾದ್ರು ಅಬ್ಜೆಕ್ಷನ್ ಇದ್ದರೆ ಮಾತ್ರ ನೀವು ಇಲ್ಲಿ ಸಲ್ಲಿಸಿದಾಗ ಅದು ಫೈನಲ್ ಅಂತ ಬರುತ್ತೆ. ಬಟ್ ಇದು ತಾತ್ಕಾಲಿಕವಾದಂಥ ವೇಳಾಪಟ್ಟಿ, ಇದನ್ನು ರ್ಯಾಂಕ್ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇವರು ಪ್ರತಿ ಕೋರ್ಸಿನ ಪ್ರಥಮ, ದ್ವಿತೀಯ, ತೃತೀಯ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳನ್ನು ಕೆಳಗೆ ಕಂಡ ಮಾನದಂಡ ಅನುಸಾರವಾಗಿ ರ್ಯಾಂಕ್ ನೀಡಿ ಆಯ್ಕೆ ಮಾಡಲಾಗಿದೆ ಅಂತ ಹೇಳ್ತಿದ್ದಾರೆ. ಅಂದರೆ ಇಲ್ಲಿ ಪ್ರತಿ ವರ್ಷ ಪ್ರಥಮ ವರ್ಷ, ಎರಡನೇ ವರ್ಷ, ಮೂರನೇ ವರ್ಷದ ಒಂದು ರ್ಯಾಂಕ್ಗಳು ಪಡೆದಿರುವಂಥ ಅಭ್ಯರ್ಥಿಗಳದ ಇಲ್ಲಿ ನಾವು ಆ ಮಾನದಂಡ ನಿಯಮಾನುಸಾರ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಏನು ನಿಯಮಾನುಸಾರ ಅಂದರೆ, ಇಲ್ಲಿ ರ್ಯಾಂಕ್ ಪಡೆದಿರುವ ಅಭ್ಯರ್ಥಿಯು ಎಲ್ಲ ವಿಷಯಗಳಲ್ಲಿ ವಾರ್ಷಿಕ ಪರೀಕ್ಷೆ ಪ್ರಥಮ ಹಂತದಲ್ಲಿ ಪಾಸಾಗಿರಬೇಕು, ಫಸ್ಟ್ ಅಟೆಂಪ್ಟಲ್ಲಿ ಪಾಸಾಗಿರಬೇಕು, ಎಲ್ಲ ವಿಷಯಗಳು ಪಾಸಾಗಿರಬೇಕು. ಎರಡನೇದು, ಎಲ್ಲ ವಾರ್ಷಿಕ ಪರೀಕ್ಷೆಗಳ ಸರಾಸರಿ ಅಂಕಗಳನ್ನು ಪರಿಗಣಿಸಲಾಗುವುದು. ಅಂದರೆ ಟೋಟಲ್ ಮೂರು, first year plus second year plus third year, ಇವು ಮೂರು ಕೂಡಿಸಿ ಪರ್ಸೆಂಟೇಜನ್ನು ಕೊಡ್ತೀವಿ ಅಂತ ಹೇಳ್ತಾರೆ, ಟಾಪರ್ ಆಗ್ತಾರೆ. ಓಕೆ, ಮತ್ತೇನಾದರೂ ಅಬ್ಜೆಕ್ಷನ್ ಇದ್ದರೆ ನೀವು ಏನು ಮಾಡ್ಬೋದು, ಅಬ್ಜೆಕ್ಷನ್ ಹಾಕ್ಬೋದು ಅಂತ ಹೇಳಿದ್ದಾರೆ. ಓಕೆ, ಸೊ ನೆಕ್ಸ್ಟ್ ಏನಂದ್ರೆ ಇಲ್ಲಿ ನೋಡ್ಬೋದು ಟಾಪರ್ಗಳು DMLTಯಲ್ಲಿ ಫಸ್ಟಿಗೆ DMLT 2022-23 ಸಾಲಿನಲ್ಲಿ DMLT highest ಇರೋದು 84% ಹೈಯೆಸ್ಟ್, 84 84. ಅದು ಎಲ್ಲಿ ಅಂತಂದರೆ ಶಿವಮೊಗ್ಗ, ವಿಜಯಪುರ ಟಾಪರಲ್ಲಿ ಇರೋದು. ಅಂದರೆ 84 84 ತೊಗೊಂಡಿದ್ದಾರೆ ಇವರು. ಓಕೆ, ಅದಾದಮೇಲೆ ಹಾಸನ ಮತ್ತು ಚಿಕ್ಕಮಗಳೂರು, ಇವರು 83.9 ಮತ್ತು 83.79, ಇವು ನಾಲ್ಕು ಜನ ತೊಗೊಂಡಿದ್ದಾರೆ. ಇದರಲ್ಲಿ ಎಕ್ಸ್ರೇದಲ್ಲಿ ಇರೋದು ಟಾಪರ್ ನೋಡಿ, ಉತ್ತರ ಕನ್ನಡ, ಶಿವಮೊಗ್ಗ, ಧಾರವಾಡ, ಶ್ರೇಯ ಕಾಲೇಜ್ ಧಾರವಾಡದಲ್ಲಿ. ಇಲ್ಲಿ ನೋಡಿ 82 ಹೈಯೆಸ್ಟ್ ಇದೆ, 78, 76. ನೆಕ್ಸ್ಟ್ ಇಲ್ಲಿ ಆಪ್ಥಾಲ್ಮಾಲಜಿ ಒಳಗಡೆ, ಆಪ್ಥಾಲ್ಮಾಲಜಿಯಲ್ಲಿ ಇರೋದು ಬಾಗಲಕೋಟೆ, ಚಿತ್ರದುರ್ಗ, ತುಮಕೂರು. ಓಕೆ, 86 ಹೈಯೆಸ್ಟ್ ಇದೆ, 85 85. Okay, next health ಇನ್ಸ್ಪೆಕ್ಟರ್ದಲ್ಲಿ, ಓಕೆ, ಇಲ್ಲಿ ಬೆಂಗಳೂರು, ಬಾಗಲಕೋಟೆ ಮತ್ತು ಚಿತ್ರದುರ್ಗ 76, 74, 74 ಹೆಲ್ತ್ ಇನ್ಸ್ಪೆಕ್ಟರ್ದಲ್ಲಿ 2022-23 ಸಾಲಿನಲ್ಲಿ. Medical record Bengaluru, Bengaluru, Bengaluru. Okay, government ಕಾಲೇಜಲ್ಲಿ ಬಂದಿರೋದು 82, 85, 85. Okay, next dental mechanics ಇದೆ. ಇದು ತುಂಬ ಕಡಿಮೆ ವಿದ್ಯಾರ್ಥಿಗಳು ಗೊತ್ತಿರುವಂಥದ್ದು. ಇಲ್ಲಿ ನೋಡ್ಬೋದು 70 ಹೈಯೆಸ್ಟ್ ಇರುವಂಥದ್ದು. ನೆಕ್ಸ್ಟ್ ಇಲ್ಲಿ ನೋಡಿ ಡೆಂಟಲ್ ಹೈಜೀನ್ ಕೊಡಿದೆ. ನೆಕ್ಸ್ಟ್ ಆಪರೇಷನ್ ಥಿಯೇಟರ್ ಟೆಕ್ನಾಲಜಿ ನೋಡಿ, ಆಪರೇಷನ್ ಥಿಯೇಟರ್ ಟೆಕ್ನಾಲಜಿ ಇಲ್ಲಿ ಏನಪ್ಪ ಅಂದ್ರೆ ಮಂಗಳೂರು ಇದೆ, ಗುಲ್ಬರ್ಗ ಇದೆ, ಬೆಳಗಾವಿ ಇದೆ. 75 highest, 74 74, first, second, third ರ್ಯಾಂಕ್ಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ನೆಕ್ಸ್ಟ್ ಡಯಾಲಿಸಿಸ್ ಒಳಗಡೆ ಟಾಪರ್ ಬಂದಿರೋದು ಬೆಂಗಳೂರು, ವಿಜಯಪುರ ಮತ್ತು ಚಿಕ್ಕಮಗಳೂರು. ಇಲ್ಲಿ ಟಾಪರ್ ಇರೋದು 76 highest, 75, 74. Okay, physiotherapy ಕೂಡ ಇದೆ ಇಲ್ಲಿ. ನೆಕ್ಸ್ಟ್ ನೋಡಿ, ಇಲ್ಲಿ ಹಿಂದಿನ ವರ್ಷದ್ದು 23-24ರಲ್ಲಿ ಈಗ ಏನು ಎಕ್ಸಾಮ್ ಬರೆದ್ರಲ್ಲ 23-24ನೇ ಸಾಲಿಂದು, ಅದರಲ್ಲಿ ಬಂದಿರೋದು. ಲ್ಯಾಬಲ್ಲಿ ನೋಡ್ಬೋದು, 86 ಹೈಯೆಸ್ಟ್ ಇದೆ. ಬಾಗಲಕೋಟೆ. ಬಾಗಲಕೋಟೆ ಅಂತ ನಾನು ಭಾಳ ಸಲ ಹೇಳಿದ್ದೇನೆ, ಬಾಗಲಕೋಟೆ ಇನ್ ಫ್ಯೂಚರಲ್ಲಿ ಕೂಡ ಅದೇ ಟಾಪ್ ಬರುತ್ತೆ ಇನ್ಮೇಲೆ. ಕೊಪ್ಪಳ ಏನು ಹಾಸನ 84, 84 ಇದೆ ಹೈಯೆಸ್ಟ್, ಇಡೀ ಕರ್ನಾಟಕಕ್ಕೆ ಹೈಯೆಸ್ಟ್ 84. ಆಮೇಲೆ ಎಕ್ಸ್ರೇ ಟೆಕ್ನಾಲಜಿ ಹಿಂದಿನ ವರ್ಷದ್ದು ಇದು. ಓಕೆ, ಬೆಳ್ತಂಗಡಿ, ದಕ್ಷಿಣ ಕನ್ನಡ, ದಕ್ಷಿಣ ಕನ್ನಡ, ದಕ್ಷಿಣ ಮೂರು ಎಕ್ಸ್ರೇ ಟೆಕ್ನಾಲಜಿ ಮೂರು ಟಾಪರ್, 84, 89, 88. Okay, next ನೋಡಿ, ಅಪ್ತಲ್ಮಾಲಜಿ ಹೈಯೆಸ್ಟ್ ಇರೋ ಬಾಗಲಕೋಟೆ, ಚಿತ್ರದುರ್ಗ, ಚಿತ್ರದುರ್ಗ. Okay, 88, 86, 86. Health inspector Bagalkot ನೋಡಿ, ಬಾಗಲಕೋಟೆ ಟಾಪ್. ಓಕೆ, ಇದು ನೋಡಿ ವಿಜಯಪುರ ಇದೆ, ವಿಜಯನಗರ 79, 70, 77 ಟಾಪರ್ ಇರೋದು. ಮೆಡಿಕಲ್ ರೆಕಾರ್ಡ್ ನೋಡಿ, ಎಲ್ಲ ಬೆಂಗಳೂರು district hospital Bengaluru, Bengaluru district hospital Dharwad. Okay, so 80 highest ಇದೆ ಧಾರವಾಡ ಜಿಲ್ಲೆಯಲ್ಲಿ, ಫಸ್ಟ್ ಟೈಮ್ ನೋಡಿರುವಂಥದ್ದು ಇದನ್ನು. 80, 89 ಇದೆ. ನೆಕ್ಸ್ಟ್ ನೋಡ್ಬೋದು ಇಲ್ಲಿ ಡೆಂಟಲ್ ಹೈಜೀನ್ ಇದೆ, ಅನಸ್ಥೀಷಿಯಾ ಆಪರೇಷನ್ ಥಿಯೇಟರ್ ಟೆಕ್ನಾಲಜಿ ಇದೆ. ಓಕೆ, ನೆಕ್ಸ್ಟ್ ಬಾಗಲಕೋಟೆ, ಬಾಗಲಕೋಟೆ ಟಾಪಲ್ಲಿರೋದು. ಚಿಕ್ಕಬಳ್ಳಾಪುರ, ಹಾಸನ 75, 74, 74. ಡಯಾಲಿಸಿಸಲ್ಲಿ ಕೂಡ ಟಾಪಲ್ಲಿರೋದು ಬಾಗಲಕೋಟೆ, ಬಾಗಲಕೋಟೆ ಮತ್ತು ಹೊನ್ನಾವರ, ಗುಲ್ಬರ್ಗ 70, 80, 82, 77, 77 ಡಯಾಲಿಸಿಸಲ್ಲಿ. ಉಳ್ಕಿದ್ದು ಫಿಸಿಯೋಥೆರಪಿ ಇದೆ. ಓಕೆ, ಇಷ್ಟು ಟಾಪ್ ರಿಲೀಸ್ ಮಾಡಿರುವಂಥದ್ದು. ಇದರಲ್ಲಿ ಏನಾದರೂ ಅಬ್ಜೆಕ್ಷನ್ ಇದ್ದರೆ ನೀವು ಪ್ಯಾರಾಮೆಡಿಕಲ್ ಬೋರ್ಡಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಸೊ ಇದು ಈ ವರ್ಷ ಬಿಟ್ಟಿರುವಂಥ ಟಾಪರ್ ಲಿಸ್ಟ್ಗಳು.